ಪರಸ್ತ್ರೀ ಸಂಬಂಧ ಶಂಕೆ, ಗಂಡನ ತಲೆಯ ಮೇಲೆ ಕಾದ ಎಣ್ಣೆ ಸುರಿದು ಕೊಲೆಗೆ ಯತ್ನಿಸಿದ ಪತ್ನಿ. ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದ ರಾಮನಗರದಲ್ಲಿ ಘಟನೆ. ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ಗಂಡ. ಘಟನೆ ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದ ರಾಮನಗರದಲ್ಲಿ ಬೆಳಕಿಗೆ ಬಂದಿದೆ. ರಾಮನಗರದ ನಿವಾಸಿ ವೈಶಾಲಿ ಪಾಟೀಲ್, ವಯಸ್ಸು ನಲವತ್ತೆಂಟು ಎಂಬ ಮಹಿಳೆಯು ಈ ಕೃತ್ಯ ಎಸಗಿದ್ದು, ತನ್ನ ಪತಿ ಸುಭಾಷ್ ಪಾಟೀಲ್, ವಯಸ್ಸು ಐವತ್ತೈದು ಎಂಬಾತನ ಮೇಲೆ ಕಾದ ಎಣ್ಣೆ ಸುರಿದು ವಿಕೃತಿ ಮೆರೆದಿದ್ದಾಳೆ. ಪತಿ ಸುಭಾಷ್ ಪರಸ್ತ್ರೀಯೊಂದಿಗೆ ಸಂಬಂಧ ಹೊಂದಿದ್ದಾರೆಂದು ವೈಶಾಲಿ ಸಂಶಯ ಪಡುತ್ತಿದ್ದು, ಇದೇ ಕಾರಣಕ್ಕೆ ಇವರಿಬ್ಬರ ನಡುವೆ ಕಾಲವಾರು ಭಾರಿ ಗಲಾಟೆ ನಡೆದಿತ್ತು. ಇನ್ನು ನಗರ ಪೊಲೀಸ್ ಆಯುಕ್ತರಾದ ಭೂಷಣ ಬೋರ್ಸೆ ಅವನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕ್ಷ್ಯಾಧಾರ ಮೇಲೆ ಪತ್ನಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ತರ ಸ್ಟೋರಿಗಾಗಿ ನೋಡ್ತಾ ಇರಿ super story. ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.
ಇದರಲ್ಲಿ ವಿಕ್ಟಿಮ್ ಸುಭಾಷ್ ಆ, ಪಾಟೀಲ್ ಇವರು ಮನೆಯಲ್ಲಿದ್ದಾಗ ಆ, ಅವರದು ಅವರ ಮಿಸ್ಸೆಸ್ ಜೊತೆಗೆ ಸ್ವಲ್ಪ ಫ್ರಿಕ್ಷನ್ ಆಗಿದೆ. ಅದರಲ್ಲಿ ಅವರ ಮಿಸ್ಸೆಸ್ ವೈಶಾಲಿ ಪಾಟೀಲ್ ಆ, ಬಿಸಿ ಆಯಿಲ್ ಅವರ ಮೈ ಮೇಲೆ ಹಾಕಿದ್ದಾರೆ. ಆ, ಅವರಿಗೆ ಸೀರಿಯಸ್ ಬರ್ನ್ ಇಂಜುರಿ ಆಗಿದೆ. ಅವರು ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದ್ದಾರೆ. B N S one zero nine ಮತ್ತು ತ್ರೀ ಫಿಫ್ಟಿ ಒನ್ ಸೆಕ್ಷನ್ನಲ್ಲಿ ಆ ಪ್ರಕರಣ ದಾಖಲು ಮಾಡಲಾಗಿದೆ ಮತ್ತು ಸಾಕ್ಷ್ಯಾಧಾರದ ಆಧಾರದ ಮೇಲೆ ಈ ಆರೋಪಿ ಈ ಪ್ರಕರಣದ ಆರೋಪಿ ಆ, ವೈಶಾಲಿ ಪಾಟೀಲ್ ಅವರಿಗೆ ಆ, ದಸ್ತಗಿರಿ ಮಾಡಲಾಗಿದೆ. ಅದು ಗಂಡ ಹೆಂಡತಿ ಜಗಳ. ಆ, ಈಗ ತನಿಖೆಯಲ್ಲಿ ಎಲ್ಲ ಡೀಟೇಲ್ಸ್ ಗೊತ್ತಾಗ್ತದೆ. ಏನು ಫಿಫ್ಟಿ ಪರ್ಸೆಂಟ್ ಬರ್ನ್ ಬರ್ನ್ ಆಗಿದೆ. It is critical.